ಹಲೋ ಫುಡ್ಡೀಸ್, ಹೇಗಿದ್ದೀರಾ? ನಾನಿವತ್ತು ಸಿಂಪಲಾಗಿ ಒಂದು ಅಣಬೆದು ಸಾರು ಯಾವ ರೀತಿ ಮಾಡೋದು ಅನ್ನೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಇದನ್ನು ಸೇಮ್ ನಮ್ಮ ಹಳ್ಳಿ ಸ್ಟೈಲ್ನಲ್ಲಿ ಚಿಕನ್ ಸಾಂಬಾರು ಹೇಗೆ ಮಾಡ್ತೀವೋ ಅದೇ ರೀತಿಯೇ ಮಾಡೋದು. ಇದು ತುಂಬ ರುಚಿಯಾಗಿರುತ್ತೆ. ಸೊ ತುಂಬ ಸಿಂಪಲ್ಲು ಕೂಡ. ಈ ಮಳೆಗಾಲದಲ್ಲಿ ಇದನ್ನು ಮಾಡ್ಕೊಂಡು ತಿಂದೇ ಹೋದರೆ ನಮ್ಮಂಥ ದುರದೃಷ್ಟವಂತರು ಇನ್ಯಾರೂ ಇಲ್ಲ ಅಂತಲೇ ಹೇಳ್ಬೋದು. ಯಾಕಂದರೆ ಈ ಅಣಬೆ ಸಾರು ಏನಿದೆ ಅಲ್ವಾ, ಇದು ಈ ಟೈಮಿಗೆ ಕರೆಕ್ಟಾದ ಒಂದು ರೆಸಿಪಿ ಅಂತಲೇ ಹೇಳ್ಬೋದು ನಾವು. ಇದನ್ನು ಸಿಂಪಲಾಗಿ ಹೇಳ್ಕೊಡ್ತಾ ಇದ್ದೀನಿ, ನೋಡ್ಕೊಳ್ಳಿ. ಮೊದಲೇದಾಗಿ ಒಂದು 1/4 kg mashroom ನ ನಾನು ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ಅದನ್ನು ತೊಳೆಯೋದು ಕೂಡ ಮುಂಚೆ ಒಂದು ವೀಡಿಯೋದಲ್ಲಿ ಹೇಳಿದ್ದೀನಿ, ಸೊ ಹೋಗಿ ನೋಡಿ, ಅದು ನೋಡಿಲ್ಲ ಅಂತಂದರೆ. ಇವಾಗ ಸಿಂಪಲಾಗಿ ಒಂದು ಮಸಾಲೆ ರುಬ್ಕೊಂಬಿಡೋಣ. ಸೊ ಅದರ ಐಟಮ್ಸ್ ಏನು ಅಂತಂದರೆ, ಮೊದಲೇದಾಗಿ ಒಂದು ಕಟ್ ಮಾಡಿರೋ ಅಂಥ ಈರುಳ್ಳಿ, ಒಂದು ಟೊಮೆಟೊ ಹಣ್ಣು, ಒಂದು ಕಪ್ನಷ್ಟು ಕೊಬ್ಬರಿ ತುರಿ, ಸ್ವಲ್ಪ ಶುಂಠಿ, 1-2 ಇಂಚು ಚಕ್ಕೆ, ಒಂದು 3 ಏಲಕ್ಕಿ, ಒಂದು 4 ಲವಂಗ, 10ರಿಂದ 12 ಪೀಸ್ ಬೆಳ್ಳುಳ್ಳಿ, 1 ಚಮಚದಷ್ಟು ಧನಿಯಾ ಪುಡಿ, ರುಚಿಗೆ ತಕ್ಕಷ್ಟು ಖಾರದ ಪುಡಿ ಅಂದರೆ 1 ಚಮಚ ಹಾಕ್ಕೊಳ್ಳಿ. ನೆಕ್ಸ್ಟು 1-2 ಚಮಚದಷ್ಟು ಚಿಕನ್ ಮಸಾಲ ಪೌಡರ್ ಹಾಕ್ಕೊಳ್ಳಿ. ನೆಕ್ಸ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪೇನಿರುತ್ತಲ್ವ, ಅದು 1 ಕಪ್ ಆದರೂ ನಡೆಯುತ್ತೆ. ಇವೆಲ್ಲ ಐಟಮ್ಸ್ ಹಾಕಿ ನುಣ್ಣಗೆ ರುಬ್ಕೊಳ್ಳಿ. ಈ ರೀತಿ ಚಟ್ನಿ ಆಗಿರ್ಬೇಕದು, ಆ ರೀತಿ ಚೆನ್ನಾಗಿ ರುಬ್ಕೊಳ್ಳಿ. ಈಗ ನೆಕ್ಸ್ಟ್ ಪ್ರೊಸೆಸ್ ಸ್ಟಾರ್ಟ್ ಮಾಡೋಣವಾ. ಈಗ ಅದಕ್ಕೆ ಒಂದು 2 ಚಮಚದಷ್ಟು ಎಣ್ಣೆನ ಹಾಕ್ಕೊಳ್ಳಿ. ಎಣ್ಣೆ ಜಾಸ್ತಿ ಹಾಕ್ಕೋಬೇಡಿ, ಯಾಕಂದರೆ ಆಲ್ರೆಡಿ ಅದು ನೀರಿನಂಶ ಮೊದಲೇ mashroom. ಸೊ ಹಂಗಾಗಿ ಬರೀ 1-2 ಚಮಚ ಹಾಕ್ಕೊಳ್ಳಿ. ಅದಕ್ಕೊಂದು 3 ಹಸಿಮೆಣ್ಸಿಕಾಯಿನ ಉದ್ದವಾಗಿ ಹೆಚ್ಚಿಟ್ಕೊಂಡು ಹಾಕ್ಕೊಳ್ಳಿ. ಈಗ ಅದನ್ನು ಫ್ರೈ ಮಾಡಿದಾದಮೇಲೆ ಮೆಣಸಿಕಾಯಿನ ಈಗ ಅದಕ್ಕೆ ನಾವು ಏನು ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ವ ಅಣಬೆನ, ಅದನ್ನು ಹಾಕ್ಕೊಂಡು ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಒಂದು 50% ಆದ್ರೂ ಬೇಯಬೇಕಿದು ಅಣಬೆ. ಇದು ಫ್ರೈ ಮಾಡ್ಕೋತಾನೆ ಹಂಗೆ ಒಂದು ಸ್ಲೋ ಮೋಷನಲ್ಲಿ ವೀಡಿಯೋ ತೆಗೆದಿದ್ದೀನಿ. ಚೆನ್ನಾಗಿ ಬಂದಿದೆ ಇಲ್ಲ ಅಂತ ಕಮೆಂಟ್ ಹಾಕಿ. ಓಕೆ, ಒಂದು 50% ಅಣಬೆ ಬೆಂದಾದಮೇಲೆ ನಾವೇನು ರುಬ್ಬಿಟ್ಕೊಂಡಿರ್ತೀವಲ್ಲ ಮಸಾಲೆನ, ಅದನ್ನು ಹಾಕ್ಕೊಳ್ಳಿ ಇವಾಗ. ಮತ್ತೆ ಯಾವುದೇ ಥರ ನೀರೇನು ಹಾಕಕ್ಕೆ ಹೋಗ್ಬೇಡಿ, ಜಸ್ಟ್ ಬರೀ ಮಸಾಲೆ ಹಾಕಿ, ಬರೀ ಮಸಾಲೆ ಕುದಿಯೋ ತನಕ ಮಾತ್ರ ಬಿಡಿ. ಓಕೆ, ಅಣಬೆ ಎಲ್ಲ ಇವಾಗ ನೀವು ಮಸಾಲೆ ಜೊತೆಗೆ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ನಿಮಗೀಗ ಒಂದು ಡೌಟ್ ಬಂದಿರ್ಬೋದು, ಇದಕ್ಕೆ ಫಸ್ಟ್ ಅರಿಶಿನ ಹಾಕಿ ಅಣಬೆನ ಯಾಕೆ ಮಿಕ್ಸ್ ಮಾಡ್ಕೊಂಡಿಲ್ಲ ಅಂತ. ನಾನು ಮನೆಯಲ್ಲೇ ಮಾಡ್ಕೊಂಡಿರೋ ಅಂಥ ಮಸಾಲ ಪೌಡರ್ನ ಹಾಕಿರೋದು, ಅದರಲ್ಲೇ ನಾವು ಅರಿಶಿನನೂ ಹಾಕ್ಕೊಂಡಿರ್ತೀವಿ ಸ್ವಲ್ಪ. ಸೊ ಹಂಗಾಗಿ ನಾನು ಅರಿಶಿನ ಮತ್ತೆ ಎಕ್ಸ್ಟ್ರಾ ಹಾಕ್ಕೊಳಕ್ಕೆ ಹೋಗಿಲ್ಲ. ನೀವೇನಾರು ಅಂಗಡಿಯಿಂದ ಚೀಟ್ ತರ್ತೀರಲ್ವ, ಅದಕ್ಕೆ ಅರಿಶಿನ ಹಾಕಿರಲ್ಲ. ನೀವು ಬೇಕಾದ್ರೆ ಅರಿಶಿನ ಹಾಕೊಂಡು ಒಂದ್ಸಲ ಮಿಕ್ಸ್ ಮಾಡಿ ಅಣಬೆನ, ನಡೆಯುತ್ತೆ. ಈಗ ನಿಮ್ಮ ಡೌಟು ಕ್ಲಿಯರ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ, ಮತ್ತೆ ಆಮೇಲೆ ಬೈಬೇಡಿ ನನಗೆ.
ಓಕೆ, ಈಗ ಸಾಂಬಾರು ಸಖತ್ತಾಗಿ ಕುದೀತಾ ಇದೆ. ಇವಾಗ ಮಸಾಲೆ ಎಲ್ಲ ಚೆನ್ನಾಗಿ ಕುದೀತಾ ಇದೆ. ಮೊದಲೇದಾಗಿ ನಾನು ನಿಮಗೆ ಸ್ಟಾರ್ಟಿಂಗಲ್ಲೇ ಹೇಳಿದ್ದೆ ನಿಮಗೆ ನೀರು ಹಾಕ್ಬೇಡಿ ಅಂತ. ಯಾಕಂತಂದರೆ ಆಲ್ರೆಡಿ mashroom ಸ್ವಲ್ಪ ನೀರು ಇರೋದು ಜಾಸ್ತಿ, ಅದರಲ್ಲಿ ನೀರಿನ ಅಂಶ. ಹಂಗಾಗಿ ಅದಕ್ಕದೇ ನೀರು ಬಿಟ್ಕೊಂಡು ನಿಮಗಿರೋ ಮಸಾಲೆನೇ ನೀರು ಹಾಕಿದ್ದೀವಿ ಅನ್ನೋಂಗೆ ಕಾಣುತ್ತದು. ಸೊ ಅದಕ್ಕೋಸ್ಕರ ಹಾಕ್ಬೇಡಿ ಅಂತ ಹೇಳಿದ್ದು. ಏನಾದ್ರು ನೀವು ಅಕಸ್ಮಾತಾಗಿ ನೀರೇನಾರು ಹಾಕಿದರೆ ಅದು ಫುಲ್ ಗ್ರೇವಿ ಆಗೋಗ್ಬಿಡುತ್ತೆ, ಮಸಾಲೆ ಗ್ರೇವಿ ಆಗಲ್ಲ. ಸೊ ಅದಕ್ಕೋಸ್ಕರ ನೀರು ಹಾಕ್ದೇನೆ ಇದೇ ರೀತಿ ಕುದಿಸಿ. ಬೇಕು ಅಂತಂದರೆ ಸ್ವಲ್ಪ ಮಟ್ಟಿಗೆ ಒಂದು ಕಪ್ನಷ್ಟು ಹಾಕ್ಕೊಳ್ಳಿ ಸಾಕು. ಓಕೆ, ಸಾಂಬಾರೆಲ್ಲ ಫುಲ್ಲು ರೆಡಿಯಾಗಿದೆ. ನಿಮಗೇನಾರು ಟೇಸ್ಟ್ ಇನ್ನೂ ಏನಾರು ಬೇಕು ಉಪ್ಪು ಖಾರ ಅಂತಂದರೆ ಒಂದು ಸಲ ನೋಡ್ಕೊಳ್ಳಿ. ಮತ್ತು mashroom ಬೆಂದಿದೆಯಾ ಇಲ್ಲ ಅಂತ ಚೆಕ್ ಮಾಡೋಕ್ಕೆ ಒಂದು mashroom ನ ತಿಂದು ನೋಡಿ, ನಿಮಗೆ ಗೊತ್ತಾಗುತ್ತೆ. ಮತ್ತು ಹೊಸಬ್ರು ಯಾರು ಆಗಿದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇದೇ ರೀತಿ ಹೊಸ ಹೊಸ ಚೆನ್ನಾಗಿರೋ ರೆಸಿಪಿಗಳನ್ನ ನಿಮಗೆ ಹೇಳ್ಕೊಡ್ತಾ ಹೋಗ್ತೀನಿ. Thanks for watching.